Suraj Revanna ವಿರುದ್ಧ ಬಿತ್ತು ಮತ್ತೊಂದು ಎಫ್ಐಆರ್. ಎಸ್, ಕೊರೋನಾ ಸಂದರ್ಭದಲ್ಲಿ ಅಸಹಜ ಲೈಂಗಿಕ ದೌರ್ಜನ್ಯ ಅಂತ ಹೇಳಿ ಈಗ suraj revanna ವಿರುದ್ಧ ಮತ್ತೊಂದು ಎಫ್ಐಆರ್ ದಾಖಲಾಗಿದೆ. ಶಿವು ಎಂಬಾತ ದೂರನ್ನ ಕೊಟ್ಟಿರುವಂತದ್ದು. ಹೊಳೆನರಸೀಪುರ ಗ್ರಾಮ ಠಾಣೆಗೆ ಶಿವು ಎಂಬಾತನಿಂದ ದೂರು ದಾಖಲಾಗಿದೆ. I P C section three seventy seven, three forty two, five nought six ಅಡಿ ಎಫ್ಐಆರ್ ದಾಖಲಾಗಿದೆ. ಈಗ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಸಿಗ್ತಾ ಇರುವಂತದ್ದು, ಉಲ್ಟಾ ಹೊಡೆದ ಸೂರಜ್ ಪರ ದೂರು ನೀಡಿದ್ದಂತಹ ಯುವಕ ಅವನ ವಿರುದ್ಧ ದೂರು ನೀಡಬೇಕೆಂದು ನನ್ನನ್ನ ಹೆದರಿಸಿದ್ರು. ಅಂದ್ರೆ ಶಿವು ಎಂಬಾತ suraj revanna ವಿರುದ್ಧ ಅಸಹಜ ಲೈಂಗಿಕ ದೌರ್ಜನ್ಯ ಅಂತ ಹೇಳಿ ದೂರನ್ನ ಕೊಟ್ಟಿದ್ದ. ಈಗ ಆ ಯುವಕ ಉಲ್ಟಾ ಹೊಡೆದಿದ್ದಾನೆ. suraj revanna ವಿರುದ್ಧ ದೂರು ನೀಡಬೇಕು ಅಂತ ಹೇಳಿ ನನ್ನನ್ನ ಹೆದರಿಸಿದ್ರು. ಅವರ ಮಾತು ಕೇಳಿ ಮೊದಲು ನಾನು ಆ, ಏನು ದೂರನ್ನ ಕೊಟ್ಟೆ ಅಂತ ಈಗ ಆ ಯುವಕ ಹೇಳಿದ್ದಾನೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಆ ಯುವಕನನ್ನ ಮೊದಲು ಕೂಡಿ ಹಾಕಿದ್ರು ಅನ್ನೋದ್ರ ಕುರಿತಾಗಿಯೂ ಕೂಡ ಮಾಹಿತಿ ಸಿಕ್ಕಿದೆ. ಈಗ ಸೂರಜ್ ಅಂಡ್ ಗ್ಯಾಂಗ್ ವಿರುದ್ಧ ದೂರು ಕೊಟ್ಟಿದ್ದೇನೆ. ನಾನು ಈಗ ಎಲ್ಲವನ್ನೂ ಮಾತನಾಡೋದಕ್ಕೆ ಆಗ್ತಾ ಇಲ್ಲ. ನನಗಾಗಿರುವ ನೋವಿನ ಬಗ್ಗೆ ಪೊಲೀಸರಿಗೆ ಹೇಳಿದ್ದೇನೆ. ನನಗೆ ನ್ಯಾಯ ಸಿಗಬೇಕು ಅಂತ ಸಂತ್ರಸ್ತ ಮನವಿಯನ್ನ ಮಾಡಿಕೊಂಡಿದ್ದಾನೆ. ಹಾಗಿದ್ರೆ ಈತನಿಗೆ ಹೆದರಿಸಿದ್ದು ಯಾರು? ಸೂರಜ್ ವಿರುದ್ಧ ದೂರು ಕೊಡು ಅಂತ ಹೇಳಿದ್ದು ಯಾರು ಅನ್ನೋದ್ರ ಕುರಿತಾಗಿ ಈಗ ಸಾಕಷ್ಟು ಕುತೂಹಲ ಕೂಡ ಇರುವಂತದ್ದು. ಕೊರೋನಾ ಸಮಯದಲ್ಲಿ ನನ್ನ ಮೇಲೆ ಅಸಹಜ ಲೈಂಗಿಕ ದೌರ್ಜನ್ಯ ನಡೆದಿದೆ ಅಂತ ಆರೋಪಿಸಿ suraj revanna ವಿರುದ್ಧ ಈತ ಎಫ್ಐಆರ್ ಅನ್ನ ದಾಖಲು ಮಾಡ್ತಾನೆ. ಹೊಳೆನರಸೀಪುರ ಗ್ರಾಮ ಠಾಣೆಗೆ ಶಿವು ಎಂಬಾತ ದೂರನ್ನ ಕೊಟ್ಟಿರ್ತಾನೆ. ಈಗ ದೂರು ಕೊಟ್ಟಿರುವಂತಹ ಶಿವು ಉಲ್ಟಾ ಹೊಡೆದಿದ್ದಾನೆ. suraj revanna ವಿರುದ್ಧ ದೂರು ನೀಡಬೇಕು ಅಂತ ನನ್ನನ್ನ ಹೆದರಿಸಿದ್ರು. ಅವರ ಮಾತು ಕೇಳಿ ಮೊದಲು ನನ್ನನ್ನ ಕೂಡಿ ಹಾಕಿದ್ರು. ಸೊ ತದನಂತರ ನಾನು ಅವರ ವಿರುದ್ಧ ದೂರನ್ನ ಕೊಟ್ಟಿದ್ದೇನೆ. ಈಗ ಸೂರಜ್ ಅಂಡ್ ಗ್ಯಾಂಗ್ ವಿರುದ್ಧ ನಾನು ದೂರು ಕೊಟ್ಟಿರುವಂಥದ್ದು. ಎಲ್ಲವನ್ನೂ ಕೂಡ ನಾನೀಗ ಮಾತನಾಡೋದಕ್ಕಾಗ್ತಾ ಇಲ್ಲ. ನನಗಾಗಿರುವ ನೋವಿನ ಬಗ್ಗೆ ಪೊಲೀಸರ ಬಳಿ ನಾನು ಎಲ್ಲವೂ ಕೂಡ ಹೇಳಿದ್ದೇನೆ. ನನಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ಸಂತ್ರಸ್ತ ಮನವಿ ಮಾಡಿಕೊಂಡಿದ್ದಾನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.